ದುಡ್ಡು ಮಾಡಬೇಕು ಅಂತ ಯಾವತ್ತೂ ಹೊರಡಬೇಡ. ದುಡ್ಡು ಮಾಡೋಕೆ ಅಂತ ಹೊರಟ್ರೆ ಕೇವಲ ದುಡ್ಡು ಮಾಡ್ತೀಯ. ಹೆಸರು ಮಾಡಬೇಕು ಅಂತ ಹೊರಟ್ರೆ ಕೇವಲ ಹೆಸರು ಮಾಡ್ತೀಯ. ಆದ್ರೆ ಕೆಲಸ ಮಾಡ್ತೀನಿ ಅಂತ ಹೊರಡು, ದುಡಿತೀನಿ ಅಂತ ನಿರ್ಧರಿಸು. ಮಾಡೋ ಕೆಲಸವನ್ನೇ ಎಕ್ಸಲೆಂಟ್ ಆಗಿ, ಉಳಿದವರೆಲ್ಲರಿಗಿಂತ ಭಿನ್ನವಾಗಿ, ಪರ್ಫೆಕ್ಟ್ ಆಗಿ ಮಾಡ್ತೀನಿ ಅಂತ ಹೊರಡು. ನಿನ್ನ ಹಿಂದೆ ದುಡ್ಡು, ಹೆಸರು, ಯಶಸ್ಸು ಎಲ್ಲನೂ ಹೇಗೆ ಸಾಲುಗಟ್ಟಿ ಬರ್ತವೋ ನೋಡು. ಧೈರ್ಯ ಮಾಡು, ಸಾಹಸಿಯಾಗು, ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೋ. ಯಶಸ್ಸು ಅನ್ನೋದು it simply follows.
Cowards die many times. Valiants never taste the death, but once, only once.
ಓ ಗೆಳೆಯ, ಹೋರಾಡು ನಿನದೇ ವಿಜಯ. ಏ ಇದೆಯೋ ನಿನಗೆ ಒಲವ ಅಭಯ. ಓ ಗೆಳೆಯ, ಹೋರಾಡು ನಿನದೇ ವಿಜಯ. ಏ ಇದೆಯೋ ನಿನಗೆ ಒಲವ ಅಭಯ. ತೋಳಲ್ಲಿ ಬಲವಿರಲು, ಮನದಲ್ಲಿ ಛಲವಿರಲು, ಆ ಮುಗಿಲ ನೀ ಸೀಳಿ ಮಿಂಚಂತೆ ಬಾ. ತೋಳಲ್ಲಿ ಬಲವಿರಲು, ಮನದಲ್ಲಿ ಛಲವಿರಲು, ಆ ಮುಗಿಲ ನೀ ಸೀಳಿ ಮಿಂಚಂತೆ ಬಾ. ಓ ಗೆಳೆಯ, ಹೋರಾಡು ನಿನದೇ ವಿಜಯ. ಏ ಇದೆಯೋ ನಿನಗೆ ಒಲವ ಅಭಯ.
Dream is not a mirage. Dreams come true when you encourage your courage. Go and get your dreams, not with outrage, but with noble image.
ನಿನ್ನುಸಿರು ಅಲ್ಲಿಹಳು, ನಿನ ದಾರಿ ಕಾದಿಹಳು, ಈ ಇರುಳ ಬದಿಗೊತ್ತಿ ಬೆಳಕಾಗಿ ಬಾ. ನಿನ್ನುಸಿರು ಅಲ್ಲಿಹಳು, ನಿನ ದಾರಿ ಕಾದಿಹಳು, ಈ ಇರುಳ ಬದಿಗೊತ್ತಿ ಬೆಳಕಾಗಿ ಬಾ. ಓ ಗೆಳೆಯ, ಹೋರಾಡು ನಿನದೇ ವಿಜಯ. ಏ ಇದೆಯೋ ನಿನಗೆ ಒಲವ ಅಭಯ. ಓ ಗೆಳೆಯ, ಹೋರಾಡು ನಿನದೇ ವಿಜಯ. ಏ ಇದೆಯೋ ನಿನಗೆ ಒಲವ ಅಭಯ.